ಅವಮಾನ ಸಹಿಸಲಾರದೆ ನಾನು ತಹಶೀಲ್ದಾರ್ ವಾಹನಕ್ಕೆ ಬೆಂಕಿ ಹಚ್ಚಿದ್ದಾಗಿ ಪೃಥ್ವಿರಾಜ್ ಹೇಳಿಕೆ ನೀಡಿದ್ದಾನೆ. ಇನ್ನು ಗುರುವಾರ ಸಂಜೆ ಐದು ಗಂಟೆಗೆ ಚಳ್ಳಕೆರೆ ತಹಶೀಲ್ದಾರ್ ವಾಹನಕ್ಕೆ ಬೆಂಕಿ ಹಚ್ಚಿದ ಬಗ್ಗೆ ಪೃಥ್ವಿರಾಜ್ ಹೇಳಿಕೆ ನೀಡಿ ಮಾತನಾಡಿದ್ದು, ಪೊಲೀಸರು ನನ್ನ ಮೇಲೆ ವಿನಾಕಾರಣ ಹಲ್ಲೆ ಮಾಡಿದರು. ಇನ್ನು ನ್ಯಾಯ ಕೇಳಲು ಹೋದಾಗ ಆದ ಅವಮಾನವನ್ನು ಸಹಿಸದೆ ನಾನು ಇಂದು ತಹಶೀಲ್ದಾರ್ ಅವರ ವಾಹನಕ್ಕೆ ಬೆಂಕಿ ಹಚ್ಚಿದ್ದೇನೆ ಎಂದು ಬೆಂಕಿ ಹಚ್ಚಿದ ಯುವಕ ಪೃಥ್ವಿರಾಜ್ ಹೇಳಿಕೆ ನೀಡಿದ್ದಾನೆ. ಇನ್ನು ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಿಲ್ಲಿಸಿದ್ದ ತಹಶೀಲ್ದಾರ್ ವಾಹನದ ಮೇಲೆ ಹತ್ತಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕಿಡಿಗೇಡಿತನ ಮೆರೆದ ಯುವಕನ ಮೇಲೆ ಚಳ್ಳಕೆರೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಇನ್ನು ಈ ವೇಳೆ ಪೊಲೀಸರ ದೌರ್ಜನ್ಯದಿಂದಾಗಿ ಈ ರೀತಿ ಮಾಡಿದ್ದಾಗಿ ಹೇಳಿಕೆ ನೀಡಿದ್ದಾನೆ.
ಅಪ್ಪಾಜಿ, ಯಾಕೆ ಮಾಡಿದೆ?
ಹೇಳಿ ಸರ್.
ಯಾಕೆ ಈ ಘಟನೆಗಳು ಯಾಕೆ ಆಯಿತು ಅಂತ?
ಸರ್, ನಾನು ಅವತ್ತು ಎಸ್ ಪಿ ಸರ್ಗೆ, ಐ ಜಿಗೆ, ಪ್ರತಿಯೊಬ್ಬರಿಗೂ ನಾನು ಎಲ್ಲ ಹೇಳ್ತಾನೆ ಇದ್ದೀನಿ. ಅವತ್ತಿಂದ ನನಗೆ ಹೊಡೆದಿರೋ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ ಅಂತ.
ಅವ್ರು ಸಸ್ಪೆಂಡ್ ಆಗಿದಾರಲ್ಲ.
ಸಸ್ಪೆಂಡ್ ಯಾರಾಗಿರೋದು? ಒಬ್ಬರು ಆಗಿರೋದು. ಕಂಪ್ಲೇಂಟ್ ತಗೊಳ್ಳಿದ್ದಾರೋ ಅದು ನನ್ನ ಗಾಡಿ ಬೆಂಕಿ ಇಟ್ಟ ಮೇಲೆ ಆಗಿದ್ದಾರೆ ಸಸ್ಪೆಂಡ್. ಅದಕ್ಕಿಂತ ಮುಂಚೆ ಯಾರಿಗೂ ಸಸ್ಪೆಂಡ್ ಮಾಡಿಲ್ಲ. ನನ್ನನ್ನು ಹೊಡೆದಿರೋರು ಇನ್ನ ಬೇಜಾನ್ ನಾಲ್ಕೈದು ಜನ ಇದ್ದಾರೆ. ಆ C C T V footage Challakere station ಅಲ್ಲಿರೋ C C T V footage ತಗೊಳ್ಳಿ, ಬೇರೆ ಏನೋ ತಗೋಬೇಡಿ.
ನೀನು ಒಟ್ಟಾರೆ ನಿನ್ನ ಗುರಿ ನಿನ್ನ ನಿನ್ನ ಗುರಿ ಏನು ಇವಾಗ?
ಆ?
ನಿನ್ನ ಗುರಿ ಏನು?
ನಾನು ಅವ್ರು ಸಸ್ಪೆಂಡ್ ಮಾಡಿ ಅಂತ ಅಷ್ಟೇ ನಾನು ಅವತ್ತಿಂದನೂ ಕೇಳಿರೋದು, ಬೇರೆ ಏನು ಕೇಳಿಲ್ಲ. ಆಗಲಿ ಸರ್. ಸರ್, ಆದರೆ ನಿಯತ್ತಾಗಿರೋನು ಸಪೋರ್ಟ್ ಮಾಡಬೇಕು. ಏನ್ ಗುರು ನಿನ್ ಪ್ರಾಬ್ಲಮ್, ಅವತ್ತಿಂದ ನಿನ್ ಗಲಾಟೆ ಬಿದ್ದಿದೆಯಲ್ಲ, ಬಾ ಕುತ್ಕೊ, ನೀನೇನು ಹೇಳು, ನಾನು ಕ್ಲಿಯರ್ ಮಾಡ್ಕೊತೀನಿ ಅಂತ ಹೇಳ್ಬೇಕು. ನಾನು ನಾನು ಸರ್ ಆವತ್ತು ಹೇಳಿದ್ದೀನಿ
ಅಲ್ಲಪ್ಪ, ನಿನ್ನ ಸಮಸ್ಯೆ ಬಗೆದಿಲ್ಲ, ನಿಮ್ಮ ಸಮಸ್ಯೆ ಬಗೆದಿಲ್ಲ ಇನ್ನೂ.
ಸರ್. ನಮಸ್ತೆ, ನಾನು ನೋಡಲೇ ಇಲ್ಲ ನಿಮ್ಮನ್ನ. ಆ ರೀತಿ ಇಲ್ಲ ಸರ್. ಬನ್ನಿ ಬನ್ನಿ, ಹೇಳ್ತೀನಿ ಬನ್ನಿ. ಅವತ್ತು ನನ್ನ ಗಾಡಿ ಬೆಂಕಿ ಇಕ್ಕವರೆಗೂ ಕಂಪ್ಲೇಂಟ್ ಕೊಟ್ಟಿದ್ದವ್ನು ಸಸ್ಪೆಂಡ್ ಮಾಡಿಲ್ಲ. ಕಂಪ್ಲೇಂಟ್ ಒಬ್ಬರು ಸಸ್ಪೆಂಡ್ ಮಾಡೋರೆ. ಅವತ್ತಿಂದನೂ ನಾನು ನನಗೆ ಹೊಡೆದಿರೋದು ನಂದೇನು ಸಾಕ್ಷಿ ತಗೋಬೇಡಿ, ನಿಮ್ಮ ಸಿ ಸಿ ಟಿ ವಿಲ ಫುಟೇಜ್ಗಳಿದ್ದಾವೆ, ಕಂಪ್ಲೇಂಟ್ ಇದು ಏನು ಇದು ಮಾಡಿ ಅಂತ ಹೇಳಿ.